ಇವ್ರ ಹತ್ರ ನಮಸ್ಕಾರ. ಇವತ್ತು ಮತ್ತೆ ನಾವು ನಾಗರಾಜ್ ಸರ್ ಹತ್ರ ಒಂದು ಟ್ರಾವೆಲ್ ಮಾಡ್ತಾ ಇದೀವಿ. ಇವ್ರ ಹತ್ರ ಕೇಳೋಣ, ತುಂಬಾ ಪ್ರಾಡಕ್ಟ್ಗಳಿದೆ, ನಾವು ಇದ್ರ ಬಗ್ಗೆ ಮಾತಾಡ್ತಾ ಇದೀವಿ. ಇವತ್ತು ಮಿಲೆಟ್ ಹೌಸ್ ಅಂತ ಹೇಳಿ ಒಂದು ಸಿರಿಧಾನ್ಯ ಮಿಲೆಟ್ ಮಾಲ್ಟ್ ಅಂತ ಮಾಡಿದ್ದಾರೆ. ಈಗ ಮಾರ್ಕೆಟಲ್ಲಿ ತುಂಬಾ ಇದಿದೆ, ನಾವು ಕುಡಿದಿದ್ದೀವಿ, ತುಂಬಾ ಚೆನ್ನಾಗಿದೆ. ನಿಮಗೆ ಒಂದೊಂದು ಫೀಲಿಂಗು ಅನ್ಸುತ್ತೆ. ಇವ್ರು ಅಂತ ಹೇಳ್ತಾ ಇದ್ದಾರೆ, ನಿಮ್ಗೆ ತುಂಬಾ ಪಾಶ್ಚಿಮಾತ್ಯ ಕಂಪ್ನಿಗಳು ಕೊಡೋಕ್ಕಿಂತ ನಮ್ಮ ಹತ್ರ ಬಂದು ಯೂನಿಟ್ ನೋಡಿ, ನೀವು ಒಂದು ಪ್ಯಾಕೆಟ್ ತಗೊಂಡೋಗಿ ನಿಮಗೆ ಇಷ್ಟ ಆಯಿತು ಅಂತಂದ್ರೆ ಓಕೆ, ಇಷ್ಟ ಆಗಿಲ್ಲ ಅಂದ್ರೆ ನಮಗೆ ವಾಪಸ್ ತಂದು ಕೊಡಿ, ವಾಪಸ್ ತಗೋತೀವಿ. ಒಂದ್ಸಲ ಕುಡೀರಿ ಲೈಫಲ್ಲಿ. ನೀವೊಂದು ಇದಕ್ಕೊಂದು ಎಡಿಟ್ ಆಗ್ತಾರೆ, ಒಂದು ನ್ಯಾಚುರಲ್ ಆಗಿ ಮಾಡ್ತಾರೆ. ಇಲ್ಲೇ ರೈತರುಗಳಿಗೆ ಇವರು ಧಾನ್ಯಗಳು ಕೊಟ್ಟು ಬಳಸಿ ಒಂದು ನೂರಾರು ಜನಕ್ಕೆ ಅಲ್ಲಿ ಬೆಳೆದಕ್ಕೆ ದುಡ್ಡು ಸಿಗುತ್ತೆ, ಪ್ಲಸ್ ಇವ್ರಿಗೆ ಯಾವ ತರ ಮಾಡ್ತಾರೆ ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಸರ್ ನಮಸ್ತೆ. ಈಗ ಬೇರೆ ಬೇರೆ ಪ್ರಾಡಕ್ಟ್ ಅವಾಗ ಮಾತಾಡೋಣ. ಇದು ಇದ್ರ ಬಗ್ಗೆ ಹೇಳ್ತೀರಾ, ಇದರಲ್ಲಿ ಯಾವ ತರ ಪ್ರಾಡಕ್ಟ್ ಹಾಕಿದ್ರೆ, ಏನೇನು ಹಾಕಿದ್ರೆ, ಯಾವ ತರ ಪ್ರೊಸೆಸ್ ಮಾಡ್ತೀರಾ, ಮತ್ತೆ ಏನೆಲ್ಲ ಕಾಯಿಲೆಗಳು ಹೋಗುತ್ತೆ ಕುಡಿದ್ರೆ? ಯಾಕಂದ್ರೆ ಜನ ಈಗ ತುಂಬಾ ಜನಗಳು ನೋಡ್ತಿರ್ತೀರಾ, ಈಗೆಲ್ಲ ಹೆಲ್ತ್ ಕಾನ್ಶಿಯಸ್ ತುಂಬಾ ನೋಡ್ತಾ ಇದ್ದಾರೆ.
ಹ್ಞೂ
ತುಂಬಾ ಜನಕ್ಕೆ ಹೆಲ್ತ್ ಅಪ್ಸೆಟ್ ಆಗ್ತದೆ. ಈಗೆಲ್ಲ ಬಂದು ಪಾಶ್ಚಿಮಾತ್ಯ ಫುಡ್ ಎಲ್ಲೇ ಹೊಡೆದ್ರೆ ಕೆಮಿಕಲ್ ಫುಡ್, ಇದು ವೆಜಿಟೇಬಲ್ ತಗೊಂಡ್ರೆ ಅದು ಕೆಮಿಕಲ್ ಹೊಡೆದ್ರೆ ಬರೋದೇ ಇಲ್ಲ.
ಹೌದೌದು.
ಅದಕ್ಕೆ ಈಗ ತುಂಬಾ ಜನ ಒಂದು ಹೆಲ್ತ್ ಕಾನ್ಶಿಯಸ್ ನೋಡ್ತಾ ಇರ್ತಾರೆ. ಈಗ ಅಂತ ಪ್ರಾಡಕ್ಟ್ಗೆಲ್ಲ ಏನೆಲ್ಲ ಯೂಸ್ ಆಗುತ್ತೆ ನಿಮ್ಮ ಪ್ರಾಡಕ್ಟ್ ಇಂದ, ಯಾವ ತರ ಕುಡಿಯೋದು ಅದ್ರ ಬಗ್ಗೆ ಎಲ್ಲ.
ಹ್ಞೂ ಸರ್, ಇದು ನಮ್ಮ ಮಿಲೆಟ್ ಹೌಸಿಂದ ಮಾಡಿರ್ತಕ್ಕಂಥ ಮಿಲೆಟ್ ಮಾಲ್ಟ್ ಅಂತ.
ಹ್ಮ್
ಇದು ಎಲ್ಲ ನಮ್ಮ ಸ್ವದೇಶಿ ವಸ್ತುಗಳನ್ನ ಮೂವತ್ತರ ವಸ್ತುಗಳನ್ನ ನಾವು ಹಾಕಿ ಇದನ್ನು ರೆಡಿ ಮಾಡಿರ್ತಕ್ಕಂಥದ್ದು
ಈಗ ನೀವು ಮೂವತ್ತು ವಸ್ತು ತರ ಹಾಕಿದ್ರೆ ನಮಗೆ ಹೆಂಗ್ ಗೊತ್ತಾಗುತ್ತೆ?
ಸರ್. ಇದರಲ್ಲಿ ನೋಡಿ, ನಾವು ಎಲ್ಲ ಥರ ಐಟಮ್ಸ್ ಹಾಕಿದ್ದೀವಿ. ಇದು ನಾವು ಲ್ಯಾಬಲ್ಲಿ ಹೋಗ್ಬಿಟ್ಟು ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ತೊಗೊಂಡಿದ್ದೀವಿ. ಲ್ಯಾಬ್ ರಿಪೋರ್ಟಲ್ಲಿ
ನೀವು ಏನೇನು ಪ್ರಾಡಕ್ಟ್ ಎಷ್ಟೆಷ್ಟು ಗ್ರಾಮ್ ಹಾಕಿದ್ವಿ ಅಂತೆಲ್ಲ ಮಾಡಿದ್ರೆ, ಯಾಕಂದ್ರೆ ಒಬ್ಬೊಬ್ರು ಅಂತಾರೆ ಸುಮ್ಮನೆ ಚಿತ್ರದಲ್ಲಿ ಹಾಕಿರ್ತಾರೆ ಸರ್, ಏನು ಹಾಕಿರಲ್ಲ ಅಂತ.
ಎಲ್ಲ ಇದೆ, ಎಲ್ಲ ಇದೆ ಸರ್. ಇಲ್ಲ ಸರ್, ಎಲ್ಲ ಹಾಕಿದ್ದೀವಿ ನಾವು. ನವಣೆ ಹಾಕಿದ್ದೀವಿ, ಸ್ವಾಮಿ ಹಾಕಿದ್ದೀವಿ ಸರ್.
ನಮಗೆ ಹೆಂಗ್ ಗೊತ್ತಾಗುತ್ತೆ, ನಮಗೆ ಹೆಂಗ್ ಗೊತ್ತಾಗುತ್ತೆ ಅಂತ
ಹೆಂಗೆ ಗೊತ್ತಾಗುತ್ತೆ ಅಂದರೆ, ನೀವು ಇನ್ನು ಕುಡ್ದ ಕುಡಿಬೇಕು.
ಹ್ಮ್
ಕುಡಿದಾಗ ಅದ್ರ ಬಗ್ಗೆ ನಮ್ಗೆ ಯಾವ ಥರ ಬೆನಿಫಿಟ್ ಇದೆ ಅದನ್ನು ನಾವು ನೋಡ್ಕೋಬೇಕು. ನಮ್ಗೆ ಬೆನಿಫಿಟ್ ಇದ್ದರೆ ಅಲ್ಲಿಗೆ ಆರೋಗ್ಯ ಚೆನ್ನಾಗಿದೆ ಅಂತ.
ನೋಡ್ಕೋಬೇಕು. ಈಗ ಏನಂದ್ರೆ ಸರ್, ದೊಡ್ಡ ದೊಡ್ಡ ಇಂಡಸ್ಟ್ರಿಯಲ್ಲೆಲ್ಲ ಬರೀ ಸುಳ್ಳು ಹೇಳ್ತಾರೆ ಸರ್, ನಮ್ಗೆ ಯಾರು ಒಳಗಡೆನೆ ಬಿಡಲ್ಲ.
ಹಾಂ, ಹೌದು
ಈಗ ಮೂವತ್ತು ಪ್ರಾಡಕ್ಟ್ ಹೆಂಗೆ ನೀವು ಏನೇನು ಹಾಕ್ತೀವಿ ಅಂತ ನಾವು ಬಂದು ನೋಡ್ಕೋಬೋದು ಅದರಲ್ಲಿ
ಸರ್. ಪ್ರತಿಯೊಬ್ಬರು ನೀವೆಲ್ಲ ಯಾರು ಬಂದರೂ ನಮ್ಗೆ ಇಪ್ಪತ್ನಾಲ್ಕು ಗಂಟೆ ನಮ್ಮದು ಸ್ವಾಗತ ಇದೆ. ನಮ್ಮ ಮನೆ ಫ್ಯಾಕ್ಟ್ರಿ ಎಲ್ಲ ಒಂದೇ ಕಡೆ ಇದೆ. ನಾವು ಟ್ವೆಂಟಿ ಫೋರ್ ಅವರ್ಸ್ ಡೆಲಿವರಿ ಯಾರು ಬೇಕಾದ್ರೆ ಕೊಡ್ತೀರಿ.
ತೋರಿಸ್ತೀರಾ ಏನೇನು ಪ್ರಾಡಕ್ಟ್ ಎಷ್ಟೆಷ್ಟು ಗ್ರಾಮ್ ಹಾಕ್ತೀರಾ?
ಏನು ಎಷ್ಟೆಷ್ಟು ಹಾಕ್ತೀವಿ ತೋರಿಸ್ತೀವಿ, ಯಾವ ಥರ ಪ್ರೋಸೆಸ್ ಮಾಡಿಸ್ತೀವಿ ತೋರಿಸ್ತೀವಿ, ಯಾವ್ಯಾವ ಐಟಮ್ ಯಾವ ಥರ ಹಾಕ್ತೀವಿ ಅಂತ ಎಲ್ಲ ನಾವು ತೋರಿಸ್ತೀವಿ.
ಹ್ಮ್ ತೋರಿಸ್ತೀವಿ. ಯಾಕಂದ್ರೆ ಓಪನ್ ಆಗಿದೆ.
ಎಲ್ಲ ಕೈ ಓಪನ್ ಆಗಿದೆ.
ಈಗ ಜನಗಳು ಏನ್ ಮಾಡ್ತಾರೆ ಅಂದ್ರೆ ತೋರ್ಸೋದೇ ಇಲ್ಲ, ಒಳಗಡೆ ಎಂಟ್ರಿನೇ ಕೊಡಲ್ಲ, ಏನ್ ಮಾಡ್ತಾರೆ ಅಂತ.
ಇಲ್ಲ ಸರ್, ನಮ್ಮದು ಟ್ವೆಂಟಿ ಫೋರ್ ಅವರ್ ನಮ್ಮದು ಓಪನ್ ಇರುತ್ತೆ. ನಮ್ಮ ಮನೆ, ವಾಸ, ಫ್ಯಾಕ್ಟ್ರಿ ಎಲ್ಲ ಒಂದೇ ಕಡೆ ಇರೋದು.
ಹ್ಮ್
ನಾವು ಯಾವ ಥರ ಅದನ್ನ ಪ್ರೋಸೆಸ್ ಮಾಡ್ತೀವಿ, ಯಾವ ಥರ ನೆನೆಸ್ತೀವಿ, ಯಾವ ಥರ ಮೊಳಕೆ ಕಟ್ತೀವಿ, ಯಾವ ಥರ ಉರಿತೀವಿ.
ಇದು ಪ್ರೊಸೆಸ್ ಮಾಡೋದು ಹೆಂಗೆ ಸರ್ ಇದು? ಮತ್ತೆ
ಹಾಂ ಸರ್ ಸರ್ ಇದು ಈ ಧಾನ್ಯ ಇದೆ ನೋಡಿ ಸರ್. ಧಾನ್ಯ ನಾವು ಫಸ್ಟ್ ತೊಗೊಂಬಂದೆಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿದಾದಮೇಲೆ ಅದನ್ನು ನಾವು ನೀರಲ್ಲಿ ನೆನೆಸಬೇಕು. ನೀರಲ್ಲಿ ಒಂದು ಏಯ್ಟ್ ಅವರ್ ನೆನೆಸಬೇಕು. ಏಯ್ಟ್ ಅವರ್ ನೆನೆಸಿದಾದ ಮೇಲೆ ಅದನ್ನು ಒಂದು ಏಯ್ಟ್ ಅವರ್ ನೀರಲ್ಲಿ ಟೈಟ್ ಮಾಡಿಬಿಟ್ಟು, ಬಟ್ಟೆನಲ್ಲಿ ಟೈಟ್ ಮಾಡಿಬಿಟ್ಟು ಏರ್ ಟೈಟ್ ಮಾಡಿ ಇಡಬೇಕು. ಅವಾಗೆಲ್ಲ ಅದು ಸ್ವಲ್ಪ ಮೊಳಕೆ ಬರುತ್ತೆ. ಮೊಳಕೆ ಬಂದಿದ್ದಾದಮೇಲೆ ಮತ್ತೆ ಬಿಸಿಲಲ್ಲಿ ಡ್ರೈ ಮಾಡಬೇಕು. ಡ್ರೈ ಮಾಡಿದಾದಮೇಲೆ ಮತ್ತೆ ಅದನ್ನೆಲ್ಲ ನಾವು ಉರಿಬೇಕು. ಉರಿಬೇಕಾದ್ರೆ ನಾವು ಬರೀ ಕಟ್ಟಿಗೆನೇ ಉಪಯೋಗಿಸ್ತೀವಿ, ಗ್ಯಾಸಲ್ಲಿ ಉರಿಯೋದಿಲ್ಲ. ಕಟ್ಟಿಗೆನಲ್ಲಿ ಅದನ್ನೆಲ್ಲ ಹುರಿದಿದ್ದಾದಮೇಲೆ ಆಮೇಲೆ ಮೊದಲು ಅದನ್ನ ತೊಗೊಂಡೋಗ್ಬಿಟ್ಟು ಎಲ್ಲ ಮಿಲ್ಲಿಂಗ್ ಮಾಡಿ ಪುಡಿ ಮಾಡಿ ಆಮೇಲೆ ಅದನ್ನೆಲ್ಲ ಜರಡೆ ಹಿಡಿದು ನಾವು ಪ್ಯಾಕಿಂಗ್ ಮಾಡ್ತೀವಿ.
ಹ್ಮ್ ಪ್ಯಾಕಿಂಗ್ ಮಾಡೋದು ಸರ್.
ಹೌದು.
ಈಗ ಒಂದೊಂದಕ್ಕೆ ಒಂದು ಇದಿರುತ್ತೆ. ಈಗ ಅಡುಗೆಗೆ ಇಷ್ಟು ಉಪ್ಪು ಹಾಕ್ಬೇಕು ಅಂತ, ಈ ಸಿರಿಧಾನ್ಯಗಳಿಗೆ ಏನೆಲ್ಲ ಕಂಟೆಂಟ್ ಹಾಕಿದ್ರ, ಹೆಂಗೆ ಹೆಂಗೆ ಪ್ರೊಸೆಸಿಂಗ್ ಮಾಡ್ತಾರೆ ಇದು?
ಹ್ಞೂ
ಯಾಕಂದ್ರೆ ಯಾವ್ದು ಎಷ್ಟು ಕೆ ಜಿಗೆ ಎಷ್ಟು ಯಾವ ತರ ಹಾಕ್ತೀರಾ ಅಂತ ಹೇಳ್ತಾರೆ ಈಗ.
ಹಾಂ, ಅದೊಂದು ನಮ್ಮದು ಒಂದು ಇದೇ ಇದೆ ಸರ್, ಅದು ಫಾರ್ಮುಲಾನೇ ಇದೆ ನಮ್ಮದೊಂದು.
ಹ್ಮ್
ಆ ಫಾರ್ಮುಲಾ ಪ್ರಕಾರ ನಾವು ಹಾಕೋದು.
ಹ್ಮ್
ಒಂದು ಜಾಸ್ತಿನೂ ಹಾಕೋದಿಲ್ಲ, ಒಂದು ಕಡಿಮೆನೂ ಹಾಕೋದಿಲ್ಲ.
ಹ್ಮ್
ಇದು ಮೂವತ್ತು ಕಂಟೆಂಟ್ಸ್ ಆಗ್ತಾ ಇದೆ, ಇದು ಮೂವತ್ತು ವೆರೈಟಿ.
ಈಗ ಮೂವತ್ತು ಕಂಟೆಂಟ್ ಏನೇನೆಲ್ಲ ಹಾಕಿದ್ರೆ ಇದಕ್ಕೆ?
ನವಣೆ, ಸಾಮೆ, ಆರ್ಕ, ಉದ್ಲು, ಕೊರಲೆ, ಬರುಗು, ಸಜ್ಜೆ, ಆಮೇಲೆ ಬಾದಾಮಿ, ಗೋಡಂಬಿ, ಪಿಸ್ತಾ, ವಾಲ್ನಟ್ಸ್ ಹಾಕ್ತೀವಿ. ಹೆಸರು ಕಾಳು, ಕಡಲೆಕಾಳು, ಹುರುಳಿಕಾಳು ಎಲ್ಲ ಕಾಳನ್ನ ಮೊಳಕೆ ಕಟ್ಟಿ ಹಾಕ್ತೀವಿ.
ಮೂವತ್ತು ತರ ಕಾಳನ್ನ ನೀವು ಮೊಳಕೆ ಕಟ್ಟೆ ಹಾಕೋದು.
ಮೂವತ್ತು ಥರ ಕಾಳು ಡ್ರೈ ಫ್ರೂಟ್ಸ್ ಯಾವುದೂ ಮೊಳಕೆ ಬರೋದಿಲ್ಲ.
ಹ್ಮ್ ಯಾಕೆ ಗೋಡಂಬಿ ಎಲ್ಲ ಬಂದು ಮೊಳಕೆ ಬರಲ್ಲ.
ಕಾಳುಗಳು ಮತ್ತು ಮಿಲೆಟ್ಸು ಹಾಂ ಬರೋದಿಲ್ಲ.
ಹ್ಮ್
ಡ್ರೈ ಫ್ರೂಟ್ಸು ಮತ್ತು ಸಿರಿಧಾನ್ಯಗಳನ್ನ ಅಲ್ಲ ಸಾರಿ ಸಿರಿಧಾನ್ಯಗಳು ಮತ್ತು ಇದು ಕಾಳುಗಳನ್ನ ಮೊಳಕೆ ಕಟ್ತೀವಿ. ಮೊಳಕೆ ಕಟ್ ಹುರುಳಿಕಾಳು, ಅವಳೆಕಾಳು, ಹೆಸ್ರು ಕಾಳು, ಈ ಕಡಲೆಕಾಳು ಅವೆಲ್ಲ ಮೊಳಕೆ ಕಟ್ತೀವಿ.
ಓಕೆ, ಯಾವುದು ಹುಳ್ಳಿ ಕಾಳು ಅವೆಲ್ಲ ಕಟ್ತೀರಾ? ಹ್ಮ್
ಮತ್ತು ಇದು ಸಿರಿಧಾನ್ಯಗಳೆಲ್ಲ ಮೊಳಕೆ ಕಟ್ತೀವಿ.
ಹ್ಮ್
ಮೊಳಕೆ ಕಟ್ಬಿಟ್ಟು ಪ್ರತಿಯೊಂದು ಇದು ಬಿ ಕಟ್ಟಿಗೆಯಲ್ಲಿ ಹುರಿದ್ಬಿಟ್ಟು ರೆಡಿ ಮಾಡ್ತೀವಿ.
ಹ್ಮ್ ಓಕೆ, ಹೊರ್ಬಿಟ್ಟು ರೆಡಿ ಮಾಡಿ ಪ್ಯಾಕಿಂಗ್ ಮಾಡ್ತೀರಾ ಸರ್.
ಹೌದೌದು
ಇದು ಏನೆಲ್ಲ ಕಾಯಿಲೆಗಳು ವಾಸಿ ಆಗುತ್ತೆ? ಯಾಕಂದ್ರೆ ಮೇನ್ ಹೆಲ್ತ್ ಕಾನ್ಶಿಯಸ್ ಜನಗಳಿಗೆ ನಾನು ನೋಡ್ತಾ ಇದ್ದೆ, ತುಂಬಾ ಜನಕ್ಕೆ ಒಬ್ರಿಗೆ ಬಿ ಪಿ ಇರುತ್ತೆ, ಶುಗರ್ ಇರುತ್ತೆ, ಯಾವುದೋ ಒಂದು ಟ್ಯಾಬ್ಲೆಟ್ಸ್ ಕುಡಿತಾ ಇರ್ತಾರೆ. ಇದ ಕುಡಿದ್ರೆ ಏನೆಲ್ಲ, ಯಾಕೆ ತುಂಬಾ ಈಗ ನೆಟ್ವರ್ಕ್ ಕಂಪ್ನಿಗಳು ಬೇರೆ ತುಂಬಾ ಉಪಯೋಗ ಆಗಿದೆ ಸರ್.
ಹೌದೌದು
ಹತ್ತು ಸಾವಿರ ರೂಪಾಯಿ ದುಡ್ಡು ಕಟ್ಟಿ ನಿಮಗೆ ದಪ್ಪ ಇದ್ದವ್ರು ಸಣ್ಣ ಆಗ್ತಾರೆ, ಸಣ್ಣ ಇದ್ದವ್ರು ದಪ್ಪ ಆಗ್ತಾರೆ, ಆ ಕಾಯಿಲೆ ಈ ಕಾಯಿಲೆ ಹೋಗುತ್ತೆ ಅಂತ. ಮತ್ತೆ ಇದರಲ್ಲಿ ಯಾಕಂದ್ರೆ ಇದು ನೀವು ನ್ಯಾಚುರಲ್ ಆಗಿ ಮಾಡಿರೋದು, ರೈತರ ಹತ್ರ ಭೂಮಿಲೇ ಬೆಳೆದಿರ್ತಾರೆ, ಅದು ಕೆಮಿಕಲ್ ಫುಡ್ಗಳೇ ಕುಡಿತಾ ಇರ್ತಾರೆ.
ಹ್ಞೂ
ಈಗ ಹತ್ತು ಸಾವಿರ ರೂಪಾಯಿ ಜಾಯ್ನ್ ಆಗಿ ಯಾವುದೋ ಒಂದು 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 ಕೆಜಿಗೆ ಮೂರ್ ಸಾವಿರ ಕೊಟ್ಟು ನಾಲ್ಕು ಸಾವಿರ ಕೊಟ್ಟು ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ. ಹಾಗೆ ನಿಮ್ದ್ರಲ್ಲಿ ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ನಮಗೆ ಮೇನ್ ಹೆಲ್ತ್ ಬೆನಿಫಿಟ್ಸ್, ನಾವೇನು ಇಲ್ಲೇನು ಜನ ಸೇರಿಸಬೇಕಾಗಿಲ್ಲ, ನಿಮ್ಮ ಪ್ರಾಡಕ್ಟ್ನ ಒಂದು ಕೆಜಿ ತಗೊಂಡು ಹೋಗ್ತೀವಿ, ನಾವು ಯೂಸ್ ಮಾಡ್ತೀವಿ, ರಿಸಲ್ಟ್ ಬಂದ್ರೆ ತಗೋತೀವಿ.
ಹೌದು. ಹಾಂ ಸೊ ನೋಡಿ ಸರ್. ಹೌದೌದು
ಇಲ್ಲ ನೀವೇ ಹೇಳಿದ್ರಿ ಸರ್ ನಮ್ಮ ಹತ್ರ ರಿಸಲ್ಟ್ ಬಂದ್ರೆ ತರಲಿ ಸರ್, ಇಲ್ಲಾಂದ್ರೆ ಬೇಡ, ನಾವು ಹೆಂಗ್ ಹೆಂಗ್ ಯೂಸ್ ಮಾಡೋದು ಅಂತ ಎಲ್ಲ ಹೇಳ್ತೀವಿ.
ಹೌದೌದು
ಯಾಕೆ ತುಂಬಾ ಜನ ಹೇಳಿದ್ರು ನಿಮ್ಮ ಹಳ್ಳಿಗಳಲ್ಲೆಲ್ಲ ನೋಡೋಣ ಯಾರ್ಯಾರಿಗೆ ಏನೇನು ಯೂಸ್ ಆಗಿದೆ ಅಂತ, ನಿಮ್ಗೆ ಯಾವ ತರ ಯೂಸ್ ಆಗುತ್ತೆ ಆ ತರ ಅದ್ರ ಬಗ್ಗೆ ಏನೆಲ್ಲ ಕಾಯಿಲೆಗಳು?
ಸರ್, ಇದು ಇನ್ನೂರೈವತ್ತು ಎಮ್ ಎಲ್ ನೀರಿಗೆ ಒಂದು ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಅಥವಾ ಬೆಲ್ಲ ಹಾಕ್ಕೊಂಡು ಅವ್ರ ಟೇಸ್ಟ್ ತಗೊಂಡು ಕುಡಿಯೋದು ಬೆಳಗ್ಗೆ.
ಹ್ಮ್ ಹ್ಮ್ ಅಲ್ಲ, ನೀರಿಗೆ ಏನಾದ್ರು ಬೇಯಿಸ್ಬೇಕಾ? ಯಾಕಂದ್ರೆ ಆಗ
ಹಾಂ ಸರ್, ಇನ್ನೂರೈವತ್ತು ಎಮ್ ಎಲ್ ನೀರಿಗೆ ಒಂದು ಸ್ಪೂನ್ ಹಾಕೋದು, ಚೆನ್ನಾಗಿ ಮಿಕ್ಸ್ ಮಾಡೋದು.
ಹ್ಮ್
ಆಮೇಲೆ ಒಲೆ ಮೇಲೆ ಇಟ್ಟು ಒಂದು ಐದು ನಿಮಿಷ ಬಾಯ್ಲ್ ಮಾಡೋದು, ಗಂಜಿ ಮಾಡ್ದಂಗೆ.
ಈಗ ಗಂಜಿ ಮಾಡ್ತಾರಲ್ಲ ಹಂಗೆ. ಹ್ಮ್
ಅವ್ರು ಉಪ್ಪು ಬೇಕಾದ್ರೆ ಹಾಕೊಬೋದು, ಇಲ್ಲ ಬೆಲ್ಲ ಬೇಕಾದ್ರೆ ಹಾಕೊಬೋದು.
ಹ್ಮ್
ಹಾಕೊಂಡು ಬೆಳಗ್ಗೆ ಒಂದು ಕಪ್ ಕುಡಿದ್ರೆ ಒಂದು ಎರಡು ಅವರ್ ಅವ್ರಿಗೆ ಊಟ ಬೇಕು ಅನ್ಸಲ್ಲ, ಅಷ್ಟು ಎನರ್ಜಿ ಇರುತ್ತೆ ಬಾಡಿ.
ಎನರ್ಜಿ.
ಹೌದು.
ಓಕೆ.
ಕಂಟಿನ್ಯೂ ನಾವು ಹದಿನೈದು ದಿನ ತಗೊಂಡಿದ್ದೆ ಆದರೆ ಅವ್ರಿಗೆ ಎಷ್ಟೇ ಗ್ಯಾಸ್ಟ್ರಿಕ್ ಇರಲಿ ಗ್ಯಾಸ್ಟ್ರಿಕ್ ವಾಸಿ ಆಗುತ್ತೆ.
ಹ್ಮ್ ಹ್ಮ್
ಬಿ ಪಿ ಇದು ಸಾರಿ ಇದು ಜಾಯಿಂಟ್ಸ್ ಪೇಯ್ನ್ ಜಾಯಿಂಟ್ಸ್ ಪೇಯ್ನ್ ಮೈ ಕೈ ನೋವು ವಾಸಿ ಆಗುತ್ತೆ.
ಹ್ಮ್ ಮೈ ಕೈ ಎಲ್ಲ ಪೈನ್ ಇದೆ.
ಗ್ಯಾಸ್ಟ್ರಿಕ್ ಹದಿನೈದು ದಿವಸದಲ್ಲಿ ವಾಸಿ ಆಗುತ್ತೆ.
ಓ, ಗ್ಯಾಸ್ಟ್ರಿಕ್, ಈ ಗ್ಯಾಸ್ಟ್ರಿಕ್ಕಿಗೆ ಏನೇನೋ ಏನೇನೋ ಒಂದು ಇದು ಟಾನಿಕ್ ಎಲ್ಲ ಕುಡಿತಾರೆ, ಅದು ಹೊಸ ಆಗುತ್ತೆ,
ಹೌದೌದು. ಮತ್ತು ಕಂಪಲ್ಸರಿ ನೀವು ಒಂದು ಎರಡು ತಿಂಗಳು ತಗೊಳ್ಳಿ, ಬಿ ಪಿ ಶುಗರ್ ಆಟೋಮೆಟಿಕ್ಕಾಗಿ ನಾರ್ಮಲ್ ಬರುತ್ತೆ. ಅವ್ರು ಎಷ್ಟೇ ಬಿ ಪಿ ಶುಗರ್ ಇದ್ದು ನಾರ್ಮಲ್ ಬರುತ್ತೆ.
ನಾರ್ಮಲ್ ಬರುತ್ತೆ
ಈಗ ಒಂದು ಹತ್ತು ವರ್ಷದಿಂದ ಬಿ ಪಿ ಶುಗರ್ ಇದ್ದು ಅವ್ರು ಇನ್ಸುಲಿನ್ನು ಮತ್ತು ಸ ಇದು ಟ್ಯಾಬ್ಲೆಟ್ಸ್ ಎಲ್ಲ ತಗೊಂತಾ ಇರ್ತಕ್ಕಂಥವ್ರು ಕಂಟಿನ್ಯೂ ಒಂದು ನಾಲ್ಕೈದು ತಿಂಗಳು ತಗೊಂಡಿದ್ದೆ ಆದರೆ ಎಲ್ಲ ಥರ ಮಾತ್ರೆಗಳು ಬಿಡ್ಬೋದು, ಎಲ್ಲ ಥರ ಇನ್ಸುಲಿನು ಅವ್ರು ಬಿಡ್ಬೋದು, ಹಂಡ್ರೆಡ್ ಪರ್ಸೆಂಟ್.
ಸರ್. ಇದು ಇದು ಎಷ್ಟು ವರ್ಷದಿಂದ ಕುಡಿಬೋದು? ಏನಕ್ಕೆ ಅಂದ್ರೆ ಒಂದೊಂದು ಫುಡ್ ಸಾಕಷ್ಟು, ಯಾಕಂದ್ರೆ ನೀವು ಮೂವತ್ತು ತರ ಧಾನ್ಯಗಳು ಹಾಕಿರೋದ್ರಿಂದ ಇದು ಸಖತ್ ಪವರ್ಫುಲ್ ಇರುತ್ತೆ.
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಸರ್.
ಈ ಚಿಕ್ಕ ಮಕ್ಳು ಏನಾದ್ರು ಕುಡಿಬೋದಾ ಇಷ್ಟು ವರ್ಷ ಹತ್ರ?
ಇಲ್ಲ ಸರ್, ಇದು ಟೂ ಇಯರ್ಸ್ ಮೇಲೆ ಕುಡಿಬೇಕಿದು.
ಟೂ ಇಯರ್ಸ್ ಮೇಲೆ ಕುಡಿಬೇಕು.
ಟೂ ಇಯರ್ಸಿಂದ ಚಿಕ್ಕ ಮಕ್ಕಳಿಗೆ ಅದು ಬೇರೆ ಥರ ನಾವು ಅದನ್ನೇ ಇದು ಸರಿ ಥರ ಮಾಡಿದ್ದೀವಿ ಅವರಿಗೆ, ಅದು ಬೇರೆ ಫುಡ್ ಇದೆ.
ಸರಿ ತರ ಈಗ ಹೆಂಗೆ ಹೆಂಗೆ ಸೆರೆಲಾಕ್ ಅವೆಲ್ಲ ಬರುತ್ತೆ, ಅದು ಸರಿ ತರ
ಹೌದು, ಇದು ಟೂ ಇಯರ್ಸಿಂದ ನೀವು ಯಾರು ಬೇಕಾದ್ರೂ ಯಾವ ಏಜವ್ರು ಬೇಕಾದ್ರೂ ಕುಡಿಬೋದು. ಬೆಳಿಗ್ಗೆ ಬೆಳಿಗ್ಗೆ ಮತ್ತು ಸಂಜೆ ಎರಡು ಟೈಮ್ ಮಾತ್ರ ಟೂ ಫಿಫ್ಟಿ ಎಮ್ ಎಲ್ ಕುಡಿದ್ರೆ ಸಾಕು.
ಟೂ ಇಯರ್ಸ್ ಇಂದ ಮೇಲೆ. ಹ್ಮ್ ಡೈ ಡೈಲಿ ಬೆಳಗ್ಗೆ ಸಂಜೆ ಡೈಲಿ ಒಂದು ದಿನಕ್ಕೆ ಒಂದ್ಸಲ, ಎರಡು ಸಲ ಅದು.
ಡೈಲಿ ಡೈಲಿ ಕಾ ಒಂದು ಸಲ ಅಥವಾ ಎರಡು ಸಲ. ಇದು ಕಾಫಿ ಟೀ ಕುಡಿತಾ ನೋಡಿ ಸರ್, ಅದಕ್ಕೆ ಆಲ್ಟರ್ನೇಟಾಗಿ ಕುಡಿದ್ರೆ ಸಾಕು, ಆ ಥರ.
ಹ್ಮ್ ಆ ಥರ ಇದು. ಯಾಕೆ ನೀವು ಹೇಳ್ತೀರಿ ಸರ್ ಇಂಡಿಯಾದಲ್ಲಿ ಫಸ್ಟ್ ಟೈಮು ಮೂವತ್ತು ಥರ ಧಾನ್ಯ ಗಿನ್ಯ ಎಲ್ಲ ಹಾಕಿ ಮಾಡಿದ್ದೀನಿ ಅಂತ.
ಹ್ಞೂ ಹೌದು ಹೌದೌದು
ನಿಮಗೆಲ್ಲ ಟ್ರೈನಿಂಗ್ ಎಲ್ಲ ಎಲ್ಲ ಆಗಿದ್ದು? ಯಾಕಂದ್ರೆ ತುಂಬ ಜನ ನೋಡ್ತಾ ಇರ್ತಾರೆ, ನಾನು ಯಾವ ಥರ ಮಾಡಿದೆ, ಹೆಂಗೆ ಕಲಿತೆ, ಏನಕ್ಕೋಸ್ಕರ ಇದನ್ನ ಮಾಡ್ತಾ ಇದ್ದೀರಾ?
ಹಾಂ ಹಾಂ ಸರ್, ನಮಗೆ ಬಿ ಪಿ, ನಮ್ಗೆ ಈಗ ಅರವತ್ತ್ಮೂರು ವರ್ಷ, ನಮಗೆ ಈ ಬಿ ಪಿ ಶುಗರ್ ಎಲ್ಲ ಇತ್ತು. ನಾವು ಡಾಕ್ಟರ್ ಖಾದರ್ ಅಂತಿದ್ರಲ್ಲ, ಅಲ್ಲಿ ಹೋಗಿದ್ವಿ. ಅವರು ಕ್ಲಾಸಸ್ ಎಲ್ಲ ತಗೊಂಡ್ರೆ ಆ ಕ್ಲಾಸಸ್ ಎಲ್ಲ ಅಟೆಂಡ್ ಮಾಡಿದ್ವಿ. ಆಮೇಲೆ ಅಲ್ಲಿಂದ ಇಲ್ಲಿಗೆ ಬಂದ್ವಿ. ಇಲ್ಲಿ ನಾವು ಮನೆಯಲ್ಲಿ ಕಂಪಲ್ಸರಿ ಸಿರಿಧಾನ್ಯ ಉಪಯೋಗಿಸೋಕ್ಕೆ ಪ್ರಯತ್ನ ಪಟ್ವಿ. ಸಿರಿಧಾನ್ಯಗಳನ್ನ ಉಪಯೋಗಿಸೋದಂಗೆ ನಮ್ಗೆ ಆಟೋಮೆಟಿಕ್ ಬಿ ಪಿ ಶುಗರ್ ಎಲ್ಲ ನಾರ್ಮಲ್ ಆಯಿತು. ಇದನ್ನು ನಾವು ಯಾಕೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಇದನ್ನು ನಾವು ಇಲ್ಲಿ ಮಾಡೋಕ್ಕೆ ಪ್ರಯತ್ನ ಪಟ್ವಿ. ಪ್ರಯತ್ನ ಪಟ್ಟು ಇದು ಮಾಲ್ಟ್ ಎಲ್ಲ ಮಾಡಿ ಜನಕ್ಕೆಲ್ಲ ಕೊಡ್ತಾ ಇದ್ದಾಗ ಜನ ಎಲ್ಲ ಬಂದು ಇದನ್ನು ತಗೊತಾ ಇದ್ರು. ತಗೊಂಡಿದ್ದಾದಮೇಲೆ ನಮ್ಗೆ ಇದು ತಗೊಂಡ್ರೆ ನಮಗೆ ಬಿ ಪಿ ವಾಸಿ ಆಯಿತು, ಇದು ಶುಗರ್ ವಾಸಿ ಆಯಿತು, ಮೈ ಕೈ ವಾಸಿ ಆಯಿತು ಅಂತ ಇವತ್ತು ನಮ್ಮ ಮನೆ ಹತ್ರ ಸುಮಾರು ಸಾವಿರ ಜನ ಬರ್ತಾರೆ. ಈಗ ಇದು ಬರೀ ಶುಗರು ಮತ್ತು ಬಿ ಪಿ ಅಲ್ಲ, ಈ ಪ್ಯಾರಾಲಿಸಿಸ್ ಇರ್ತಕ್ಕಂಥವ್ರು ಸುಮಾರು ಕೇಸಸ್ ಇದೆ ನಮ್ಮ ಹತ್ರ.
ಹ್ಮ್ ಪ್ಯಾರಾಲಿಸಿಸ್ ಅಂದ್ರೆ ಓ, ಸ್ಲೋ ಹೊಡೆದಿರ್ತಾರೆ, ಲೋಕ ಹೊಡೆದಿರ್ತಾರಲ್ಲ.
ಈ ಪ್ಯಾರಾಲಿಸಿಸ್ ಅಂದರೆ ಪಾರ್ಶ್ವವಾಯು ಅಂತಾರಲ್ಲ, ಸ್ಟ್ರೋಕು ಸ್ಟ್ರೋಕ್ ಹೊಡೆದು ಬೆಡ್ ಮೇಲೆ ಸುಮಾರು ನಾಲ್ಕೈದು ತಿಂಗಳಿಂದ ಅವರು ರೆಸ್ಟ್ ಆಗಿದ್ದು ಅವ್ರಿಗೆ ಹೇಳೋಕ್ಕಾಗದೇ ಇರ್ತಕ್ಕಂಥವ್ರು ಇದನ್ನ ಇವತ್ತು ಕುಡಿದ್ಬಿಟ್ಟು ಎಷ್ಟೋ ಜನ ಆರಾಮಾಗಿ ಇವತ್ತು ಫ್ರೀಯಾಗಿ ವಾಕ್ ಮಾಡ್ತಾರೆ, ಆ ಥರ ಆಗಿದೆ. ಮತ್ತು ಕಿಡ್ನಿ ಸ್ಟೋನ್ಸ್ ಬರುತ್ತೆ ನೋಡಿ ಸರ್, ಈ ಕಿಡ್ನಿ ಸ್ಟೋನ್ಸ್ ಇರ್ತಕ್ಕಂಥವ್ರಿಗೂ ಭಾಳ ಜನ ಇದರಿಂದ ಕ್ಯೂರ್ ಆಗಿದೆ. ಮತ್ತು ಈಗ ಕೆಲವರು ಊಟ ಮಾಡಿದ ತಕ್ಷಣ ಮೋಷನ್ಗೆ ಹೋಗ್ಬೇಕು, ಆ ಥರ ಪ್ರಾಬ್ಲಮ್ ಇರುತ್ತೆ ಅಂಥವ್ರು ಸುಮಾರು ನಮ್ಮ ಹತ್ರ ನೂರಾರು ಕೇಸ್ ಇದೆ. ಅವರು ಇದು ತಗೊಳ್ತಾ ಇದ್ದರೆ ಕಂಪಲ್ಸರಿ ಅವ್ರ ಆ ಪ್ರಾಬ್ಲಮೇ ಹೊರಟೋಗಿದೆ. ಊಟ ಮಾಡಿದ ತಕ್ಷಣ ಮೋಷನ್ಗೆ ಹೋಗೋಂಥ ಪ್ರಾಬ್ಲಮ್ ಒಂದು ಕಾಯಿಲೆ ಇದೆ, ಅದು ಎಲ್ಲ ಆಟೋಮೆಟಿಕ್ಕಾಗಿ ವಾಸಿ ಆಗಿದೆ. ಎಲ್ಲ ಥರ ಕಾಯಿಲೆಗಳಿಗೂ ಇದು ಹಂಡ್ರೆಡ್ ಪರ್ಸೆಂಟ್ ಬೆನಿಫಿಟ್ ಸರ್.
ಎಲ್ಲ ಕಾಯಿಲೆಗಳು ರಾಮಬಾಣ ಇದು.
ಎಲ್ಲ ಕಾಯಿಲೆಗೂ ರಾಮಬಾಣ ಇದರಲ್ಲಿ. ಯಾಕಂದರೆ ಯಾವುದೇ ಥರ ನಾವು ಕೆಮಿಕಲ್ ಹಾಕಿಲ್ಲ, ಎಲ್ಲ ನಮ್ಮ ಸ್ವದೇಶಿ ವಸ್ತುಗಳನ್ನ ಬಳಸಿಬಿಟ್ಟು ನ್ಯಾಚುರಲ್ ನಾವು ರೈತರು ಬೆಳೆದಂಥ ವಸ್ತುಗಳನ್ನ ಹಾಕಿಬಿಟ್ಟು ಇದು ನಾವು ಡ್ರೈ ಮಾಡಿ ಮಾಡಿರ್ತಕ್ಕಂಥದ್ರಿಂದ ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ಸ್ ಆಗೋದಕ್ಕೆ ಕಾರಣ ಇಲ್ಲ. ಮತ್ತು ಮಾರ್ಕೆಟಲ್ಲಿ ನೀವು ಯಾವುದೇ ಕಾಸ್ಟ್ಲಿ ಐಟಮ್, ಬ್ರ್ಯಾಂಡ್ ಐಟಮ್ ತೊಗೊಂಡ್ರು ಎಲ್ಲದರಲ್ಲಿ ಗೋಧಿ, ಅಕ್ಕಿ, ಸಕ್ಕರೆ ಹಾಕಿ ಮಾಡಿರ್ತಾರೆ. ಈ ನಮ್ಮ ಬ್ರ್ಯಾಂಡಲ್ಲಿ ವಿಶೇಷ ಏನಂದರೆ ಗೋಧಿ, ಸಕ್ಕರೆ ಮತ್ತು ಅಕ್ಕಿ ಹಾಕದೆ ಮಾಡಿರ್ತಕ್ಕಂಥ ಐಟಮ್, ಸೋಯಾ ಹಾಕದೆ ಮಾಡಿರ್ತಕ್ಕಂಥ ಐಟಮ್. ಮತ್ತು ಕಾಸ್ಟ್ ಬಗ್ಗೆ ಲೆಕ್ಕ ಹಾಕೋದ್ರೆ ಬೇರೆ ಬೇರೆ ಪ್ರಾಡಕ್ಟಲ್ಲೆಲ್ಲ ನೂರು ಗ್ರಾಮ್, ಇನ್ನೂರು ಗ್ರಾಮು ಅಲ್ಲ, ನೂರು ಎಮ್ ಎಲ್, ಇನ್ನೂರು ಎಮ್ ಎಲ್ ನೀರಿಗೆ ನೀವು ಇಪ್ಪತ್ತು ಇಪ್ಪತ್ತೈದು ಗ್ರಾಮು ಪೌಡ್ರ್ ಮಿಕ್ಸ್ ಮಾಡಬೇಕು. ಅದು ಹಾಲು ಜೊತೆ ಪೌಡ್ರ್ ಮಿಕ್ಸ್ ಮಾಡಬೇಕು. ಇನ್ನು ನಮ್ಮ ಐಟಮ್ಗೆ ನೀವು ಹಾಲು ಹಾಕೋ ಅವಶ್ಯಕತೆ ಇಲ್ಲ, ಬರೀ ನೀರು ಹಾಕ್ಕೊಂಡು
ನೀರ್ ಹಾಕಿದ್ರೆ ಪಾಯಸ ತರ ಗಟ್ಟಿ ಬಂದ್ಬಿಡುತ್ತೆ.
ಅದೆಷ್ಟು ಉಪಯೋಗಿಸ್ತೀರೋ ಅದರಲ್ಲಿ ಅರ್ಧ ಹಾಕಿದ್ರೆ ಸಾಕು ನಿಮಗೆ, ಅಷ್ಟೇ ಮಾಲ್ಟ್ ಆಗುತ್ತೆ.
ಇನ್ನೂರೈವತ್ತು ಎಮ್ ಎಲ್ಗೆ ಅರ್ಧ ಒಂದು ಸ್ಪೂನ್ ಹಾಕಿದ್ರೆ ಸಾಕು, ಅಷ್ಟೇ ಇದರಲ್ಲಿ ನಮಗೆ ಬೆನಿಫಿಟ್ ಸಿಗುತ್ತೆ.
ಓಕೆ, ಅದೇ ರೀತಿ ನಾನು ಒಂದು ನಾಗರಾಜ್ ಸರ್ ಹತ್ರ ಒಂದು ಟ್ರಾವೆಲ್ ಮಾಡೋಣ. ನೀವು ಒಂಥರ ಮಿಲೆಟ್ ಹೌಸ್ ಕುಡೀರಿ, ನಿಮ್ಮ ಹೆಲ್ತ್ನ ಒಂದು ಒಂದು ಚೆನ್ನಾಗಿ ಇಟ್ಕೊಳ್ಳಿ. ಅವ್ರು ಮಾಡೋದು ಹೆಂಗೆ ಅಂತಲೂ ಹೇಳ್ಕೊಡ್ತಾರೆ. ಮಾಡೋಕ್ಕಾಗದಿದ್ದವರು ಮಾಡ್ಕೋಬಹುದು, ಮಾಡಕ್ ಯಾರಿಗಾಗಲ್ಲ ಅವರು ಇವ್ರ ಹತ್ರ ತಗೋಬಹುದು, ಮಾಡೋಕ್ಕಾಗದವರು ಬಂದು ಕಲ್ತ್ಕೋಬಹುದು, ಯಾವ ಥರ ಮಾಡ್ತಾರೆ ಪ್ರೊಸೆಸ್ ಎಲ್ಲ ನೋಡ್ಬೋದು, ಎಲ್ಲ ನೀಟಾಗಿ ಹೇಳ್ಕೊಡ್ತಾರೆ. ಇದ್ರ ಈ ಥರ ಒಂದು ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ ಇಲ್ಲಿಗೆ ಅವ್ರ ಹತ್ರ ಇನ್ನೂ ಬೇರೆ ಬೇರೆ ಪ್ರಾಡಕ್ಟ್ ಬಗ್ಗೆ ಒಂದು ಜರ್ನಿ ಮಾಡೋಣ ಬನ್ನಿ.
ಪ್ರತಿಯೊಬ್ಬರಿಗೂ ಆರೋಗ್ಯವನ್ನು ನೀಡಬೇಕೆಂಬ ನಮ್ಮ ಈ ಪ್ರಯತ್ನಕ್ಕೆ ನೀವು ಕೂಡ ಪ್ರೋತ್ಸಾಹಿಸುತ್ತಾ ನಿಮಗೆ ತಿಳಿದಿರುವ ಪ್ರತಿಯೊಬ್ಬರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ, ಅವರು ಕೂಡ ಆರೋಗ್ಯವಾಗಿರುವಂತೆ ನೋಡಿಕೊಳ್ಳಿ.